ನಮ್ಮ Bidar Aduge Maneಗೆ ಸ್ವಾಗತ. ಅವ್ವ ಅಕ್ಕ ತಂಗಿ ಅಣ್ಣಂದಿರೇ, ಇವತ್ತು ಹೊಸ ರೆಸಿಪಿ ಮಾಡ್ಲತ್ತೀನಿ ನೋಡ್ರಿ. ಈ ಸೀಸನ್ದಾಗ ಒಂದು 2 ತಿಂಗಳು ಮಾತ್ರ ಅಂದ ಸಿಗೋ ರೆಸಿಪಿ ಅವ ನೋಡ್ರಿ. ಇವು ಹೆಲ್ತಿಗೂ ಭಾಳ ಅಂದ ಒಳ್ಳೇದು, ಭಾಳ ಹಲವಾರು ಬೆನಿಫಿಟ್ ಅವ ನೋಡ್ರಿ. ಈ ಹಣ್ಣು ಕಾಯಿ ಎಲ್ಲ ಎರಡು ಎಲ್ಲ ಭಾಳ ಬೆನಿಫಿಟ್ ಅವ ನೋಡ್ರಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ನಿಮ್ಗೆ ಗೊತ್ತಾಯ್ತು ನೋಡ್ರಿ ಇದ್ರ ಬೆನಿಫಿಟ್ ಏನದ, ಇದ್ರ ಯೂಸ್ ಏನದ ಅಂದ್ರೆ ಚಿಕ್ಕವರಿಗೂ ದೊಡ್ಡವರಿಗೂ ವಯಸ್ಸಾದವ್ರಿಗೆ ಎಲ್ಲರಿಗೂ ಅಂದ ಹಣ್ಣಿಂದ ಬೆನಿಫಿಟ್ ಭಾಳ ಅವ ನೋಡ್ರಿ. ಈ ವಿಡಿಯೋ ನೋಡ್ರಿ ಅಂದ್ರೆ ನಿಮ್ಗಂದ ಗೊತ್ತಾಯ್ತು ನೋಡ್ರಿ ಫ್ರೆಂಡ್ಸ್. ಈ ಸೀಸನ್ದಾಗ ಏನದ ಈ ಹಣ್ಣು ಅಂದ ಸಿಗ್ತಾವ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಕಡೆ. ಇದಕ್ಕೆ ಯಾವ ಹಣ್ಣು ಅಂತಾರೆ ನೋಡ್ರಿ, ನೀವು ಗೊತ್ತದನೋ ಇಲ್ಲನೋ. ಈ ಕಡೆ ನಮ್ಮ ಕಡೆ ಉತ್ತರ ಕರ್ನಾಟಕ ಕ್ಯಾರೆ ಹಣ್ಣು ಅಂತಾರೆ ನೋಡ್ರಿ. ಇದ್ರದ್ದು ಕಾಯಿ, ಇದ್ರದ್ದು ಬೀಜ ಎಲ್ಲ ಭಾಳ ಬೆನಿಫಿಟ್ ಅಂತ ಇರ್ತಾವೆ ನೋಡ್ರಿ. ಇದ್ರ ಮತ್ತೊಂದು ವಿಷಯ ಏನಂದ್ರೆ, ಕೆಮ್ಮು ಹತ್ತಂದ್ರೆ ಅಂದ ಇದ್ರದ್ದು ಏನು ಕಾಯಿ ಅದ ನೋಡ್ರಿ, ಇದ್ರದಿಂದ ಸ್ವಲ್ಪ ಎಂದ ನಾವು ಸೂಜಿಲಿಂದ ಇದು ಮಾಡ್ಕೊಂಡು ಕಾಟ ಹಚ್ಚಂದ ಸೂಜಿ ಅಥವಾ ಕಾಟ ಹಚ್ಕೊಂಡು ಇದ್ರಾಗ ಏನದ ಹಾಕಿ ಇದ್ರದ್ದು ಎಣ್ಣೆ ತೆಗೆದಂದ ಕೆಮ್ಮು ಹತ್ತಿದ್ರು ಒಂದು ಎರಡು ಎಂದ ಹನಿ ಎಂದ ಹಾಕಿ ಕುಡಿದ್ರು ಚಾದಾಗ ಅಥವಾ ಹಾಲಿನ ಹಾಕಿ ಕುಡಿದ್ರು ಇದು ಕೆಮ್ಮು ಎಂದ ಕಟ್ಟಂತ ಕಡಿಮೆ ಆಗ್ತದೆ ನೋಡ್ರಿ. ಈ ಹಣ್ಣಂತೂ ಭಾಳ ಅಂತ ಚಂದ ಅವ ನೋಡ್ರಿ. ಸಂಕ್ರಾಂತಿಗೆ ಏನದ ನೋಡ್ರಿ, ಇದೇ ತಿಂತಾರೆ ನೋಡ್ರಿ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ. ಇದ್ರ ಬೀಜ ಏನದ ಈ ಥರ ಅವ ನೋಡ್ರಿ, ಹಿಂಗಂದ ಇದಾಯ್ತಾವ ನೋಡ್ರಿ. ಇದ್ರ ನಿಮ್ಗೆ ಸುಟ್ಟಿ ಇದ್ರದಿಂದ ಈ ಹಣ್ಣಿಂದ ಸುಟ್ಟಿ ನಿಮ್ಗೆ ಏನದ ಇದು ಮಾಡಿ ತೋರಿಸ್ತೀನಿ ನೋಡ್ರಿ. ಇದ್ರ ಬೀಜ ಇಂದ ಈ ಥರ ಅವ ನೋಡ್ರಿ. ಇವನು ಭಾಳ ಆಯುರ್ವೇದಿಕ್ ಏನದ ಔಷಧಿ ಭಾಳ ಇದು ಆಯ್ತದ ನೋಡ್ರಿ. ಇವು ಏನೋ ಖಾರದಾಗ ಆಗಲಿ ಅಥವಾ ಅಕ್ಕಿ ಡಬ್ಬಿದಾಗ ಬ್ಯಾಳೆ ಡಬ್ಬಿದಾಗ ನಾವು ಹಾಕ್ಯಂದ ಇಟ್ಟರು ಇದು ಜಾಳಿಗಟ್ಟಲ್ಲ, ಹುಳ ಆಗಲ್ಲ, ಏನಾಗಲ್ಲ ನೋಡ್ರಿ. ನಿಮ್ಗೆ ತೋರಿಸ್ತೀನಿ ನಾನು. ಈಗ ಇದ್ರ ಹಣ್ಣು ತೆಕ್ಕೊಂಡ ನೋಡ್ರಿ ನಾನು, ಈ ಥರ ಇರ್ತಾವೆ ನೋಡ್ರಿ. ಕೆಮ್ಮು ಸರ್ದಿ ಅಂದ ಶೀತ ಇವೆಲ್ಲ ಭಾಳ ಬೇಗ ಇದು ಹಣ್ಣು ತಿಂದರೆ ಅಂದ ಭಾಳ ಬೇಗ ಅಂದ ನಿವಾರಣೆ ಆಗ್ತದೆ ನೋಡ್ರಿ. ಇದು ಸುಟ್ಟು ತಿನ್ಬೇಕ್ರಿ, ಯಾಕಂದ್ರೆ ಇದು ಸ್ವಲ್ಪ ಏನದ ಒಗ್ಗರೊಗ್ಗರು ಅಂದ ಹತ್ತಿನಂಗೆ ಆಗ್ತದೆ. ಇದ್ರ ಸ್ವಲ್ಪ ಸುಟ್ಟಿ ನಾವು ಸ್ವಲ್ಪ ಮೆಲ್ಲ ಉರಿ ಮೇಲೆ ಅಂದ ಇಟ್ಟು ನಾವು ಉಮ್ಗದಾಗ ಇಟ್ಟು ನಾವು ಇಟ್ಟು ಸುಟ್ಟಿ ತಿನ್ಬೇಕು ನೋಡ್ರಿ. ಇದಕ್ಕೆ ಏನು ಒಂದು ಸ್ವಲ್ಪ ಏನಾದ್ರು ತುಪ್ಪ ಹಾಕ್ತೀನಿ ನಾನು. ಒಂದು ಸ್ವಲ್ಪ ತುಪ್ಪ ಹಾಕಿ ಲೋ ಫ್ಲೇಮ್ದಾಗ ಇಟ್ಟು ಏನದ ಹಿಂಗೆ ಸ್ವಲ್ಪ ದಪ್ಪ ಆಗ್ತಾವ್ರಿ ಇವು. ಯಾಕಂದ್ರೆ ಸ್ವಲ್ಪ ಬಾಡ್ಯ ಒಂದು 2-3 ದಿವಸ ಆಗ್ತೀವಿ ತಂದು. ಮಕ ಸಂಕ್ರಾಂತಿಗಂತೂ ಕಂಪಲ್ಸರಿ ನಮ್ಮಲ್ಲಿ ಅಂದ ಬೇಕೇ ಆಗ್ತದೆ ನೋಡ್ರಿ. ಭಾಳ ಅಂದ್ರೆ ಇದ್ರಲಿಂದನೂ ಕೊಡ್ತಾರೆ, ಇದು ಕಾಸ್ಲಿನೂ ಇರ್ತದೆ. ಹಿಂಗೆ ಸ್ವಲ್ಪ ಅಂದ ಮುಚ್ಚಂದ ಇಕ್ಬೇಕು ನೋಡ್ರಿ. ನೋಡ್ರಿ, ಈ ಖಾರದ ಡಬ್ಬಿದಾಗೂ ನಾವು ಹಿಂಗಂತ ಸ್ವಲ್ಪ ಒಂದು ಎರಡು ಮೂರು ಅಂದ ಒಂದು ಎರಡು ಮೂರು ಹಾಕೋದು, ಮ್ಯಾಲಿಂದ ಒಂದು ಸ್ವಲ್ಪ ಖಾರ ಹಾಕೋದು, ಮತ್ತೊಂದು 3-4 ಸ್ಪೂನಿಂದ ಹಾಕೋದು. ಖಾರ ಹಾಕ್ಯಂದ ನೀವು ಡಬ್ಬಿದಾಗ ಅಂದ ಹಿಂಗೆ ಹಾಕಿ ಇಟ್ಟೇವಿ ಅಂತಂದ್ರೆ ಅಂದ್ರೆ ಇದ್ರಾಗ ಜಾಳಿ ಗಟ್ಟಲ್ಲ, ಹುಳ ಆಗಲ್ಲ. ಒಂದು ವರ್ಷ ಅಥವಾ 1.5 ವರ್ಷ ಆದ್ರೆ ಏನು ಕಲರ್ನು ಚೇಂಜ್ ಆಗಲ್ಲ ನೋಡ್ರಿ. ಖಾರದ ಇವು ಎಂದ ಇವು ಕ್ಯಾರೋಳ್ ಅಂತೇವ್ರಿ ನಾವು. ಈ ಕ್ಯಾರೋಳ್ ಅಂದ ಹಿಂಗೆ ಹಾಕಿ ಡಬ್ಬಿ ಮುಚ್ಚಿ ಅಂದ ಅಕ್ಕಿ ಅಥವಾ ಬ್ಯಾಳಿ ಇರಲಿ, ಖಾರ ಇರಲಿ, ಮಸಾಲೆ ಖಾರ ಇರಲಿ, ಯಾವ್ದ್ರಾಗನು ಹಾಕಿ ಅಂದ ನಾವು ಇಡ್ಬೋದು. ಇದ್ರ ಕಲರ್ನು ಎಂದ ಚೇಂಜ್ ಆಗಲ್ಲ ನೋಡ್ರಿ. ಯಾಕಂದ್ರೆ ಖಾರ ಜಾಸ್ತಿ ದಿನ ಇಟ್ಟರೆ ಕಲರ್ ಸ್ವಲ್ಪ ಚೇಂಜ್ ಆಗ್ತದಲ್ಲ, ಇದು ಹಾಕಿ ಇಡ್ಬೋದು ನೋಡ್ರಿ ನಾವು. ಹಿಂಗೆ ಕಲರ್ನು ಚೇಂಜ್ ಆಗಲ್ಲ. ಇದು ಭಾಳ ಅಂದ್ರೆ ಭಾಳ ಬೆನಿಫಿಟ್ ಅವ ನೋಡ್ರಿ. ನಿಮ್ಮ ಮತ್ತೊಂದು ಇದು ಮಾಡಿ ತೋರಿಸ್ತೇನೆ ನೋಡ್ರಿ ನಾನು. ಅವು ಹಂಚಿನ ಮೇಲೆ ಅಂತ ಸ್ವಲ್ಪ ಮೆಲ್ಲಗೆ ಅಂದ ಉರಿ ಮೇಲೆ ಅಂದ ಉಮ್ಗೆಲ್ಲತ್ತಾವ ನೋಡ್ರಿ. ಈ ಥರ ಏನೋ ತೆಕ್ಕೋಬೇಕು ನೋಡ್ರಿ. ಇವು ಹಣ್ಣಂತೂ ಹೆಲ್ತಿಗಂತೂ ಭಾಳ ಚಂದ ರೀ. ಶೀತ ಕೆಮ್ಮು ಅಂತಾರೆ ಭಾಳ ಚಂದ ಇದು ನಿವಾರಣೆ ಆಗ್ತದೆ. ಆಮೇಲೆ ಮತ್ತೊಂದು ವಿಷಯ ಏನದ ನೋಡ್ರಿ, ಈ ನಾವು ಡೆಲಿವರಿದಾಗ ಏನದ ಒಂದು ಕೊಬ್ಬರಿದಿಂದ ಹೆಚ್ಚ ಎಲ್ಲ ಡ್ರೈ ಫ್ರೂಟ್ಸ್ ಹಾಕೆಲ್ಲ ಮಾಡ್ತೇವಲ್ರಿ, ಇವು ಒಣಗಿನ ನಂತರಿಂದ ಇವನು ಏನದ ಹಾಕ್ತಾವೆ ನೋಡ್ರಿ. ಅಂದ್ರೆ ಡೆಲಿವರಿ ಆದಾಗಂದ ಬಾಣ್ತರಿಗೆ ಈ ಕಡೆ ಉತ್ತರ ಕರ್ನಾಟಕ ನೋಡ್ರಿ. ಇದ್ರ ಬೆನಿಫಿಟ್ ಅಂತೂ ಭಾಳ ಚಂದ. ಇದೇ ತಿಂಗಳದಾಗ ಇವಾಗ ಅಂದ ಮಾತ್ರ ಸಿಗ್ತಾವೆ ನೋಡ್ರಿ. ಇಲ್ಲಿ ನೋಡ್ರಿ, ಇದ್ರದ್ದು ಒಂದು ಹಣ್ಣು, ಇವು ಏನದ ಕಾಯಿ ನೋಡ್ರಿ. ಇದ್ರದ್ದು ಬೆನಿಫಿಟ್ ಅಂತೂ ಭಾಳ ಅದ ಅಂದ ಈ ಕಡೆ ನಿಮ್ಮ ಕಡೆ ಅಂತ ಸಿಕ್ಕರೆ ಅಂದ್ರೆ ಇದ್ರದ್ದು ಯೂಸ್ ಮಾಡ್ಕೊರಿ ನೀವು. ಇದು ನೋಡ್ರಿ, ಇದು ಮತ್ತೊಂದು ನಿಮಗೆ ಇಲ್ಲಿ ಹಂಚಿನಾಗಂದ ಇದಾಗ್ತಾವ ನೋಡ್ರಿ. ಈಗ ಸ್ವಲ್ಪ ಮೆಲ್ಲಗೆ ಅಂದ ಉರಿ ಮೇಲೆ ಅಂದ ಇಟ್ಟೇನು ನೋಡ್ರಿ. ಇವು ಆದ ನೋಡ್ರಿ ಆಲ್ಮಂಡ್ ಚಿಕ್ಕರಿ. ಇನ್ನು ಒಂದು ಸ್ವಲ್ಪ ಏನದ ಗ್ಯಾಸ್ ಆಫ್ ಮಾಡಿ ಅಂದ ಇಕ್ತೇನೆ ನೋಡ್ರಿ ನಾ ಮುಚ್ಚಿ. ಸ್ವಲ್ಪ ಎಂತ ಉರಿ ಇದು ಇರ್ತದೆ, ಗರಂ ಇರ್ತದಲ್ಲ ಹಂಚು, ಅದು ಇದು ಆಗ್ತದೆ ನೋಡ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಕಡ್ಡಿದಾಗನು ಏನದ ಒಂದು ಕಟ್ಟಿಗೆ ಕಡ್ಡಿದಾಗನು ಚುಚ್ಚಿ ಇದು ಒಲೆ ಮೇಲೂ ಮಾಡ್ತಾರೆ ನೋಡ್ರಿ. ಒಲೆ ಇದ್ರೆ ಒಲಿದು ಇದ್ರೆ ಒಲಿದಾಗಂದ ಹಿಂಗೆ ಕೋಳ್ಸಿ ಏನು ಇರ್ತದೆ, ಬೆಂಕಿ ಇರ್ತದಲ್ರಿ, ಅದ್ರದಾಗಂದ ಹಿಂಗೆ ಹಾಕಿ ಚುಚ್ಚಿ ನಾವು ಏನದ ಅಂಜೂರ ಹೆಂಗೆ ಯಾವ ಥರ ಅಂದ ಇದು ಮಾಡ್ತಾರೆ ನೋಡಿ, ಆ ಥರ ಅಂತ ಚುಚ್ಕೊಂಡು ನಾವು ಇದ್ರದಾಗ ಒಲೆ ಮೇಲೂ ಏನು ಸುಟ್ಕೋಬೋದು ನೋಡ್ರಿ. ಈ ಗ್ಯಾಸಿನ ಮೇಲೆ ರೀ ಹಿಂಗೆಂದು ಇದು ಮಾಡ್ಕೊಂಡು ಒಲೆ ಅಥವಾ ಗ್ಯಾಸ್ ಇದು ಹಿಡ್ಕೊಂಡು ಹಿಂಗೂ ಎಂದ ಸುಟ್ಕೋಬೋದು. ಯಾಕಂದ್ರೆ ಇದು ಈ ಥರ ಮಾಡಿಂದಂದ್ರೆ ರುಚಿ ಭಾಳ ಟೇಸ್ಟ್ ಕೊಡ್ತದೆ ರೀ. ಹಂಚಿನಾಗ ಎಂದ ಅದು ಹುರ್ಕೊಂಬೋದಾಗತ್ತೆ ರೀ. ಇನ್ನು ಗ್ಯಾಸಿನ ಮೇಲೆ ಅಂದ ಈ ಥರನೂ ಏನದನ್ನು ಸುಟ್ಕೋಬೋದು ನೋಡ್ರಿ. ಒಂದು ಕಡ್ಡಿ ಅಥವಾ ಏನದ ಹಿಂಗೆ ಇದ್ರಲಿಂದ ಅಂತ ಇದು ಮಾಡಿಕೊಂಡು ಈ ಥರ ಗ್ಯಾಸಿನ ಮೇಲೆ ಸುಟ್ಕೋಬೋದು ರೀ. ಯಾಕಂದ್ರೆ ಗ್ಯಾಸಿನ ಮೇಲೆ ಕಿನ್ನ ಒಲೆ ಇದ್ರೆ ಭಾಳ ಚಂದ ಆಗ್ತದೆ ರೀ. ನೋಡ್ರಿ, ಆಲ್ಮೋಸ್ಟ್ ಈಗ ಸುಟ್ಟದು ನೋಡ್ರಿ. ಎಲ್ಲ ಗ್ಯಾಸ್ ಆಫ್ ಮಾಡ್ದೀನಿ. ಈ ಥರ ಅಂತ ಬಂದು ನೋಡ್ರಿ. ಭಾಳ ಇದ್ರ ಟೇಸ್ಟ್ ಅಂತೂ ಭಾಳ ಚಂದನೂ ಇರ್ತದೆ. ಹೆಲ್ತಿಗಂತೂ ಎಲ್ಲಕ್ಕೆ ಮೇನ್ ಪಾಯಿಂಟ್ ಏನದ, ಹೆಲ್ತಿಗಂತ ಭಾಳ ಚಂದ ಆಗ್ತದೆ ನೋಡ್ರಿ. ಯಾಕಂದ್ರೆ ಇದು ಮಳೆಗಾಲದಾಗ ಅಥವಾ ಚಳಿಗಾಲದಾಗ ಇದ್ರದ್ದು ಅಂದ ಯೂಸ್ ಅಂದ ಬೆನಿಫಿಟ್ ಅಂತ ಭಾಳ. ಸಣ್ಣ ಮಕ್ಕಳಿಗೆ ನಾವು ಎಂದ ಕೆಮ್ಮು ಹತ್ಲತ್ತಂದ್ರೆ ಏನೋ ಒಂದು ಸ್ವಲ್ಪ ಎಂದ ತಿನ್ಲಕ್ಕೆ ಕೊಟ್ಟರು ಇದ್ರ ಕೆಮ್ಮು ಎಂದ ನಿವಾರಣೆ ಆಗ್ತದೆ ನೋಡ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಿಮ್ಗೆ ಕಾಣ್ಲತ್ತಿರ್ಬೇಕು ಬಹುದು, ಇದು ಬೀಜ ಅದ ನೋಡ್ರಿ. ಇದು ಹಿಂಗೆ ಗ್ಯಾಸಿನ ಮೇಲೆ ಅಂದ ನಾವು ಇಟ್ಟು, ಗ್ಯಾಸಿನ ಮೇಲೆ ಅಥವಾ ಬಾರಿ ಕೆನದ ಇದ್ರ ಮೇಲೆ ಇಕ್ಬೇಕ್ರಿ, ಅಂದ್ ದೀಪದ ಮೇಲೆ ರೀ. ದೀಪದ ಮೇಲೆ ಹಿಂಗೆ ಅಂತ ಇಟ್ಟು ಹಿಂಗೆ ಅಂತ ಚುಚ್ಕೊಂಡು ಹಿಂಗೆ ಇಟ್ಟೇವು ಅಂತಂದ್ರೆ ಇದ್ರಿಂದ ಹನಿ ಬೀಳ್ತದೆ ರೀ. ಹನಿ ಬಿತ್ತಂದ್ರೆ ಒಂದೇ ಹನಿ ಏನದ ಒಂದು ಹಾಲಿನ ಹಾಕ್ಕೊಂಡು ದೊಡ್ಡವ್ರು ಭೀ ಕುಡಿಬೋದು ಅಥವಾ ಸಣ್ಣವ್ರನ್ನೂ ಕುಡಿಬೋದು ನೋಡ್ರಿ. ಇದ್ರಿಂದ ಡ್ರಾಪ್ಸ್ ಕೆಮ್ಮು ನಾವು ಹಾಸ್ಪಿಟಲ್ಗೆ ಹೋಗೋ ಜರೂರತ್ತೆ ಹತ್ತಲ್ಲ ನೋಡಿ, ಅವಶ್ಯಕತೆ ಇದ್ರ ಬೆನಿಫಿಟ್ ಅಂತ ಭಾಳ ಯೂಸ್ ಅವ ನೋಡ್ರಿ. ಈಗ ಇದು ರೆಡಿ ಆದ ನೋಡ್ರಿ ಕರಿ. ಕ್ಯಾರೆ ಹಣ್ಣು ಈ ಥರ ಅಂತ ಇರ್ತಾವೆ ನೋಡ್ರಿ ಕರಿ. ಈ ಕ್ಯಾರೆ ಹಣ್ಣು ಏನದ ನಿಮ್ಗೆ ಅಂದ ಇಷ್ಟ ಆಯ್ತು ಅಂದ್ರೆ ಅಂದ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಅಂದ ಶೇರ್ ಮಾಡ್ಕೊರಿ. Thank you. Ready ಆಗುತ್ತೆ ನೋಡ್ರಿ ಕ್ಯಾರೆ ಹಣ್ಣಿಂದಂದ ಐಟಮು ಈ ಥರ ಅವ ನೋಡ್ರಿ ಕರಿ. ಸ್ವಲ್ಪ ಬಾಡ್ಯಾವ್ರಿ, ಇನ್ನ ಏನದು ಭಾಳ ಚಂದ ಇರ್ತಾವ ಅಂದ ಸುಟ್ಟರಿ ಅಂದ ಈ ಥರ ಆಯ್ತು ನೋಡ್ರಿ. ತುಪ್ಪದಾಗ ಅಂದ ಸ್ವಲ್ಪ ಅಂದ ಫ್ರೈ ಮಾಡಿದ್ರೆ ಈ ಥರ ಬಂದ ನೋಡ್ರಿ. ಇದು ಇವು ಸುಟ್ಟಿ ಆಮೇಲೆ ಇವೇನದ ಹಂಚಿನಾಗ ಅಂದ ಫ್ರೈ ಮಾಡಿ. ಈ ಕ್ಯಾರೆ ಹಣ್ಣಿಂದ ಅಂದ ಐಟಮ್ ಎಲ್ಲ ನಿಮ್ಗೆ ಅಂದ ಇಷ್ಟ ಆಯ್ತು ಅಂದ್ರೆ ಅಂದ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾತ್ರ ಮಾಡಲಾರ್ದೆ ಮರಿಬೇಡ್ರಿ ವೀಕ್ಷಕರೇ. Thank you.